ಒಂದು ನಿಮಿಷ ಸೌಂಡ್ ಕಟ್ ಮಾಡಿ, ಒಂದು ನಿಮಿಷ. ಹಾಗೆ ಇನ್ನೊಂದು ಕೇಳ್ಕೋಬೇಕು, ಪೈರಸಿ ಮಾಡ್ತಾ ಇದ್ದಾರೆ ಪಾಪ, ಹೆಸರಾಗೋಡಾರು ಪೈರಸಿ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಉಪಕಾರ ಆಗುತ್ತೆ. Will all thank them. ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ, ಒಳ್ಳೇದು ಮಾಡಿ. ಅಪ್ಪಿ ತಪ್ಪಿ ಸಿಗಾಕೊಂಡ್ರೆ ಇಲ್ಲ ಗೊತ್ತಾದರೆ ನಾನೇನು ಹೇಳಲ್ಲ, ಯಾರು ಸುಮ್ಮನೆ ಅದು ನಿಮ್ಮ ಫೋಟೋನ ಯಾರು ಏನೋ ಅಪ್ಲೋಡ್ ಮಾಡಿದ್ರೆ ಮಾತ್ರ you will be in risk. ದಯವಿಟ್ಟು ಆ ಪರಿಸ್ಥಿತಿಗೆ ತರ್ಕೋಬೇಡ್ರಿ, ಅನ್ಕೋಬೇಡ್ರಿ. ಆಮೇಲೆ ರೀಲ್ಸಲ್ಲಿ ಹಾಕ್ತೀರಾ, ಹಾಕಿ ತಪ್ಪಿಲ್ಲ, ಸ್ವಲ್ಪ ನೋಡ್ಕೊಂಡು ಹಾಕಿ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮನೂ ಇದೆ ಇದರಲ್ಲಿ. ನಿಮ್ಗೆ ಹಾಕಿ ನಿಮ್ಗೆ ಅದರಲ್ಲಿ ಇನ್ನೊಂದೇನು ಸಿಗುತ್ತೋ ಗೊತ್ತಿಲ್ಲ ನನಗೆ, ಬಟ್ ನಾನು ಕೇಳ್ಕೊಳ್ಳೋದು ಇಷ್ಟೇ. ನೀವು ಥಿಯೇಟ್ರ್ ನೋಡಿದಾಗ ಎಷ್ಟು ಚೆನ್ನಾಗಿ ಅನ್ಸುತ್ತೆ, ಮೊಬೈಲಲ್ಲಿ ಹೆಂಗೆ ಅನ್ಸುತ್ತೆ ನಿಮಗೆ? ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತೀರಿ. ಯಾರ್ಯಾರು ಪೈರಸಿ ಮಾಡ್ತಾ ಇದ್ದಾರೆ, ಯಾರ್ಯಾರು ರೀಲ್ಸ್ಗಳಲ್ಲಿ ಹಾಕ್ತಾ ಇದ್ದಾರೆ, ಯಾಕಂದರೆ ಕನ್ನಡ ಸಿನಿಮಾ, ನಾವ್ಯಾವುದು ಬೇರೆ ಭಾಷೆ ಸಿನಿಮಾ ಮಾಡಿಲ್ಲ ಸ್ವಾಮಿ. ನಮ್ಮ ಮಣ್ಣಿನ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ನಮ್ಮದು ಅಂತ ಸ್ವಲ್ಪ ಅನ್ಕೊಳ್ಳಿ. ಯಾಕಂದರೆ ನೀವು ಮಾಡ್ತಿರೋದು ಇಲ್ಲಿ ಕರ್ನಾಟಕದಲ್ಲೇ ಇದ್ದೀರಾ, ಇಲ್ಲೇ ಓಡಾಡ್ತಾ ಇದ್ದೀರಾ. ಸೊ ನಿಮ್ಮ ಮಣ್ಣಿಗೆ ನೀವು ಬೆಲೆ ಕೊಡಲಿಲ್ಲ ಅಂದರೆ ಹೆಂಗೆ? ದಯಮಾಡಿ ಪೈರಸಿ ಮಾಡೋರಿಗೆ, ಹಾಗೆ ರೀಲ್ಸ್ಗಳಲ್ಲಿ ಇದ್ರಲ್ಲಿ ಮಾಡೋರಿಗೆ ದಯಮಾಡಿ ಪ್ಲೀಸ್, ಬಟ್ ಸಿಕ್ಕಾಕೊಂಡ್ರೆ ಮಾತ್ರ ಟಾಟಾ ಬಾಯ್ ಬಾಯ್ ಸಿಗಿ.